ಏನ್ ತಲಿ ಹಟ್ಲಿಪ್ಪ ಅವ ಹೋಗಿದ್ದು ಚಲೋ ತಗೊಂಬಾರ, ಇಲ್ಲಾರ ಸ್ವಲ್ಪ ಮಾತಾಡೋಣ. ಅಲ್ಲ ದೋಸ್ತ, ಈಗ ಮತ್ತೆ ಕೋರ್ಸ್ ಏನ್ ಮಾಡೋನು ಏನು ಒಂದ್ ಅರ್ಥ ಅಂತಿಲ್ಲ, ಏನ್ ಮಾಡೋಣಪ್ಪ?
ಹೌದು, ನನಗ
ಓದೋದ್ ಜಾಸ್ತಿ ಇರಬಾರ್ದು ನೋಡಪ್ಪ, ಇಟ್ಟಿಟ್ಟೆ ಇರ್ಬೇಕು, ಮಸ್ತ್ ಜಾಬ್ ಬರ್ಬೇಕು, ಓದೋದ್ ಕಡಿಮೆ ಇರ್ಬೇಕು ನೋಡ, ಅಂತ ಜಾಬ್ ಇರ್ಬೇಕು ಮತ್ ಸಿಗ್ಬೇಕು ಮುಂದ ಅಂತದ್ ನೋಡ.
ಏನ್ ಅರಮನ್ಯಾಗ ಮಕ್ಳು ಮಲ್ಕೋ ಮಕ್ಕಳಪ್ಪ.
ಅಂತ
ಏ ಏನೋಪ್ಪ ಮತ್ ಬಂದೆ ನೀನ, ಸ್ವಲ್ಪ ಅಲ್ಲಿಂದ ಹೆಂಗ್ ಬಂದೇವಪ್ಪ ನೀನ, ತಪ್ಪಿಸ್ ಬಂದಿಲ್ಲ.
ನಾನು ಅಲ್ಲ, ನಂದೊಂದ್ ಎಲ್ಲಿ ಇಲ್ಲ ಅಂತ ಬಂದ ಬಿಡ್ತಿಲ್ಲ.
ಹಾ
ಇಡ್ಬೇಕಲ್ಲಪ್ಪ ಖಾಲಿ ಐತಿ ಜಾಗದಾಗ.
ನಮಗ ನಮ್ಮ ಸಿಕ್ಕಿದ್ದಿಲ್ಲ ನಿನಗ ಇಡಾಕ, ಅಲ್ಲ ನಾವ ಸಿಕ್ಕಿವಂಗ ಇಡಾಕ ಈಗ.
ನಾವ್ ನಮ್ ನಮಗ್ ಇಡ್ತೇನೆ. ಏ ಹೋಗೋ ಮರ,
ಏ ಮಾರಾಯ, ನಿಮ್ದು ಏನೈತಿ ಮಾತಾಡ್ಕೊ.
ಇದನ್ಲೇ
ನನಗ ಶೀಟ್ ತರ್ಸ್ಬೇಡ ಮತ್ತೆ ಒಣ್ಣಾಗ ನಾನು ಕೆಟ್ಟ
ಏ
ಬಾಳ ಡೇಂಜರ್ ಅದಾನವ
ಬೀಳ್ತಾನ.
ಮಾರಾಯ, ಇತ್ತ ಇಂಥದ್ರಾಗ ಚೆನ್ನಾಗಿ ಏನ ಚೆನ್ನಾಗಿ.
ಸರ್, ತಲಿ ಹೊಡ್ದಾನವ ಸರ್, ತಲಿ ಹೊಡ್ದಾನವ ನೈನ್ತ್ ಕ್ಲಾಸ್ನಾಗ ಇದ್ದಾಗ.
ಹ್ಞೂ, ಮತ್ತೆ ತಲೆ ಹೊಡೆದಾಗ ಮತ್ತೆ ಚಡ್ಡಿ ಬನಿಯನ್ ಮ್ಯಾಗ ಬಂದ.
ಆ ನಾ ಕಾಲ್ ಮಾಡಿದ್ದೆ ಕೂಡಿ ಬಂದಾನ ಬಿಟ್ಕೊಟ್ಟ. ಅಲ್ಲಿ
ಯಾವ ಹೋಲ್ ಬಿಡಪ್ಪ, ನಮ್ದು ಏನ್ ಜೀವನ.
ಎಲ್ಲಿ ಹೋಗುದಿಲ್ಲ ಅದ.
ಸುಮ್ನ I T M ಇದನ್ ಮಾಡ್ಬಿಟ್ಟು ತಗೋಲ್ಲ ಆರ್ಟ್ಸ್,
ಹ್ಞೂ, ಆರ್ಟ್ಸ್ ಮಾಡಿ ರೈತರ ಕಡೆ ಹೋಗು.
ಯಾವಾಗ ಮರ ಅದ್ನ ಯಾವನ ಸತ್ತಿದ್ದ ಯಾವನ ಹುಟ್ಟಿದ ಅವನೆಲ್ಲ ಇತಿಹಾಸ ಬರ್ಕೋತ ನನ್ಗ ಆಗಂಗಿಲ್ಲಪ್ಪ. ನನ್ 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 ಜೀವನದಾಗ ಹೋಲೆ
ಮತ್ತೆ ಯಾವ್ದು ಆಗದ್ರ ಎಮ್ಮಿ ಸಗನಾರ ಬೆಳ್ಯಾಕ ಹೋಗ.
ಅದು ಕೋರ್ಸ್ ನದ.
ಯಾವ
ಮತ್ತ ಅದೇನಲ್ಲ,
ಹ್ಮ್ ಸರ್ಟಿ ಬಿಡು ಕೊಡಿಸ್ಬಾ ಅದನ್ನ, ಸರ್ಟಿ ಬಿಡು ಕೊಡಿಸ್ಬಾ ಅದನ್ನ.
ಹದಿನೆಂತರ ಮಟ ನಾವ್ ಕಲ್ತು ಬಂದೆವು. ಹೋಲ್ ಬಿಡ, ಮತ್ ಕೊಡ್ತೀನಿ ನಾನು.
ಯಾವ ಯೂನಿವರ್ಸಿಟಿಯಿಂದ ಕೊಡಿಸ್ತೀನಿ ನೋಡಿ ಸಗಣಿ ಬಿಡಿದು,
ಮತ್ತ ಅದೇನು ಫೇಮಸ್ ಅದು ಗೊಬ್ಬರ ಆಗಿ. ಮತ್ತೆ ಇಲ್ಲಿ ಇಲ್ಲಿ ಎತ್ತರ ಬುಡಕ್ ನಿಂತೀನಿ, ಗಿಡದ ಬುಡಕ್ ನಿಂತಿಲ್ಲ, ಬೆಳೆದ ಎತ್ತರಿಂದ ಅವ.
ಯಾವ ಯೂನಿವರ್ಸಿಟಿ ಆಗೈತೆ ಅದ? ಹ್ಮ್ ಗೊತ್ತೈತಿಲ್ಲ ನಮ್ಗೆಲ್ಲ, ಹೇಳಕ್ ಬಿಡಬೇಡ ಇನ್ನು ಮತ್ತೆ ಲೆಕ್ಚರ್ ಹೊಳಿಬಾರ ನೀ ಇಲ್ಲಿ ದೋಸ್ತ.
ಹ್ಮ್ ಹ್ಮ್
ಸುಮ್ಮನೆ ಹಾ ಹೇಳಪ್ಪ, ಏನಾಯ್ತು ಈಗ?
ಈಗ ನಾಳೆಗೆ ಹೋಗಿ ನಾನ ಮನ್ಯಾಗ ಹೇಳ್ಬಿಡ್ತೇನೆ,
ನಾಳೆಗೆ ಹೋಗಿ ಮನ್ಯಾಗ ಎಮ್ಮಿ ತಗೋತಂದ್ರೆ ಒಂದ್ ಎರಡು ಲಕ್ಷ ರೂಪಾಯಿ ಕೊಡು
ನೀನ ಹೋಗ ಮನಿ ತೊಳಕ.
ಅಂತವೆಲ್ಲ ನೀನ್ ನಿನ್ನಂತಾವ್ ಮಾಡವ, ನಾವಲ್ಲ.
ಹಾ ನಾ ಇಲ್ಲ.
ನಾವ್ ಒಳ್ಳೆ ಹುಡುಗರು ಅದೇವಿ, ನಾವ್ ಕಲ್ತು ಇನ್ನು ನಾವ್ ನೌಕರಿ ಮಾಡ್ತೇವೆ.
ಹ್ಮ್ ಹ್ಮ್
ಇನ್ ಎಲ್ಲಾರ ನಿನ್ ಪೆನ್ಯಾಗ ಬರ್ದಿಟ್ಕೊ ಅನ್ನ, ನಾವ್ ಬರ್ದ ಬರಿತೇವೆ.
ಹ್ಮ್ ದೊಡ್ಡ ಹೇಳಾಕ್ ಬಂದ್ ನೋಡ, ಮಾಡಾಕ್ ಬಂದ್ ನೀವ.
ನಾನು ನಮ್ ದೋಸ್ತ್ ಮಾಡೇ ಮಾಡೇ ಮಾಡ್ತೇವೆ ನೌಕರಿ.
ಹೋಗಪ್ಪ ಹೋಗ್, ಶನಿದಿ ಹೋಗ್ ನೋಡು ನೀನಂತ ನೋಡಿ ನಾವು ದೋಸ್ತ. ಇಲ್ಲಿ
ಅಂತ ನೋಡಿ ಇಲ್ಲಿ ಬಂದು
ಹೋಗೋ ಮರತಿ ತಿಳಿಸಿನ ಹಿಂಗ್ ಮಾಡಲ್ಲೇ ಧಾರವಾಡಕ್ಕೆ ಅಡ್ಮಿಷನ್ ಮಾಡಿಸ್ಬಿಡು ನಡಿಯಲ್ಲ ಆರಾಮ ಮಸ್ತ್.
ಹೋಲ್ ಬಿಡ. ಹೇಳಪ್ಪ,
ಮಾಡತ್ತ ಅಲ್ಲೇ ಮೆಂಟಲ್ ಹಾಸ್ಪಿಟ್ಲ್ ಐತೆ.
ಅದ್ ಯಾವ್ದಾರ ದವಾಖಾನೆ ಇರೋಲ್ಕೋ, ನಿನ್ಗೆ ಯಾಕ್ ಬೇಕದು? ನಾವೇನು ಮಾಡೋಲ್ಕ. ಹಾ ಹೇಳಪ್ಪ, ನೀ ಏ ಅವ್ನ್ ಬಿಡು, ಏನ್ ಹೇಳು.
ನೋಡಿ ಈ ಸಲ ಕೊಟ್ನಪ್ಪ ಅಂದ್ರೆ ಸೋಡಾ ಸಮೇತ ಬಾಟ್ಲಿ ಹೊರಗೆ ಬರ್ತಾವ.
ಹೇಳಪ್ಪ.
ಎಲ್ಲ ಕೂಡಿ ಹರ್ಬೇಕಾತವ ಇನ್ನು.
ಇದನ್ನ ಇದನ್ನ ಅಡ್ಮಿಷನ್ ಧಾರವಾಡಕ್ಕೆ ಹೋಗಿ ಮಾಡಿಸ್ಬಿಡು ತಗೋಲ್ಲ, ಮಸ್ತ್ ಐತಲ್ಲೇ ಪಾರ್ಕ್ ಗಿರ್ಕ್ ಅದಾವಂತ.
ಹೌದು,
ಪಾರ್ಕ್ನಾಗ
ಹ್ಮ್
ಅದ್ರಾಗ ಅವನು ಬ್ಯಾರೆ ಬ್ಯಾರೆ ಡಿಸ್ಟಿಕ್ ಲಿದ್ದ ಹುಡುಗಿಯಾರ್ ಬಂದಿರ್ತಾರಂತು.
ಯಾವ್ದಾರ ಉದ್ಯಾನ ಗೀತ.
ಅಲ್ಲಿ ಯಾವ್ದೋ ಸಪ್ತಾಪುರನ ಐತಂತಲ್ಲ.
ಅಲ್ಲಿಂದ ಮಜಾ ಆಯ್ತು ಬಿಡಿ, ಎಬ್ರೇಸಿನು ಪಡ್ಡು ಬಜ್ಜಿ ಎಲ್ಲ ಸಿಗ್ತದ.
ಏ ಯಾವ ತಿನ್ನೋದ್ ಬಗ್ಗೆ ಐತಲ್ಲ, ತಿನ್ನೋದ್ ಎಲ್ಲಾರು ಸಿಗ್ತೈತೆ.
ಮತ್ತ
ಹುಡ್ಗಿಯಾರ ಹುಡ್ಗಿಯಾರ ಫುಲ್ ಪರ್ರಾಗಿರ್ತೈತೆ.
ಹಾ,
ನಿನ್ಗೆ
ನಾ
ಹುರುಪ್ ಇರ್ತೈತೆ.
ಹೆಂಗ್ ಗೊತ್ತೈತೆ ಮರೆ?
ಒಮ್ಮೆ ನಾಲ್ಕು ಮಂದಿ ಹೆಗಲ್ ಮ್ಯಾಗ ಹೋಗುವಾಗ
ಯಾವ ನಾವ್ ಯಾರ ಮ್ಯಾಲ ಹೆಗಲ್ ಮ್ಯಾಲಾರ ಹೋಗ್ಲಿ, ಇಲ್ಲ ಹಂಗ ನೀರಿನ ಗಾಡಿ ಮ್ಯಾಲಾರ ಹೋಗ್ಲಿ, ನಿನ್ಗೆ ಯಾಕ್ ಬೇಕು ಅದು?
ಅಣ್ಣ ನಿನಗ ಹೇಳಕ ಲಾಸ್ಟ್ ಇದು ವಾರ್ನಿಂಗ್ ಮಾಡದ, ನಮ್ ಜೀವನ ಪ್ರಶ್ನೆ ಇದೆ.
ಸಿಟ್ ತರ್ಸ್ಬೇಡ ನಮ್ಗೆ.
ನಾವು ಅಲ್ಲಿ ಆಗಲಿಂದ ಕುರ ಅಂತನ
ಸೀರಿಯಸ್ ಆಗ್ಬೇಡ, ಹೋಲ್ ಬಿಡ, ಹೋಲ್ ಬಿಡ, ಸೀರಿಯಸ್ ಆಗ್ಬೇಡ.
ಬರಾಕೇನು ಏನ್ ನಿಮ್ ಜಗದಾಗ ನಿಂತನ ಇಲ್ಲ.
ನಾವ್ ನೋಡೀಗ
ಈಗ ಏನ್ ಮಾಡ್ದ ನಾ ಅಂದ್ರ
ಏನಿಲ್ಲ
ಬಿಸಿ ಆಗತ್ಲೆ.
ಸಪ್
ವಿದ್ಯೆಲ್ಲ ಚಾಲ ಮೊದ್ಲು ಫೋನ್ ಹಚ್ಚ ಕೇಳಕ್ಕೆ ಸಂಜೆನ್ಯಾಗ.
ಆಕೆಲ್ ಹೋಗಾಳ, ಬ್ಯಾರೆದವನ ಕೂಡ ಹೋಗಿದಾಳ.
ಏ ಸುಮ್ಮನೆ ಮರ. ಏ ಆ ವಿದ್ಯಾ ಹಂಗೆ ಗೊತ್ತೈತಿ ಬಿಡು, ಹುಚ್ಚ ಐತೆ ಅದ ಅರ್ಧ ಅರ್ಧ.
ಎಲ್ಲ ಚ ಕೇಳ ದೋಸ್ತ, ಹಾಸ್ಟೆಲ್ ಮಾಡೋಣ.
ಹಾ ಯಾವ್ದ ಏನ್ ಯಾವ ಹಾಸ್ಟೆಲ್ ಪಿ ಜಿ
ಹಾ, ಸಪ್ತಾಪುರ ಕಡೆ ಹಾಸ್ಟೆಲ್ ಅದಾವಲ್ಲ,
ಯಾವ್ದ ಇದನ್ನ ಬಿಸಿ ಹಾಸ್ಟೆಲ್ ಮಾಡುಂತ
ಹ್ಮ್ ಅಲ್ಲಿ ಹಾಸ್ಟೆಲ್ ಮಾಡ್ರಿ, ಹಿಂಬಗೆ ಬಯಲೈತೆ.
ಹಾಸ್ಟೆಲ್ ಮಾಡೋಣ ಆರಾಮ್ಲೇ.
ಅವನ ಮನ್ಯಾಗ ಹೇಳಾರಿಲ್ಲ ಕೇಳಾರಿಲ್ಲ.
ಊರ್ ಕಡೆ
ಅಯ್ಯ ಹುಯ್
ಮಸ್ತ್ ಆರಾಮ್ ಹಚ್ಬಿಡೋಣ ಅಂತ ಆಡ್ ಹಚ್ಚಿನ ದೋಸ್ತ. ಓದೋದು ಜಾಸ್ತಿ ಇರಂಗಿಲ್ಲ.
ಏ ಆಡಿಸ್ಬೇಡ,
ಮತ್ತೇನ್ ಮಾಡೋಣ?
ಆದ್ರ ಒಂದ್ ಕೋರ್ಸ್ ಮಾಡೋಣ.
ನೋಡೋಣ.
ಕೆಲಸ ಜಾಸ್ತಿ ಬೇಡ, ಊಟ ಬೇಕನ್ನೋರ್ ನೀವು.
ಕಡಿಮೆ ಈಟ್ರಾಗ ಈಟ್ರಾಗ ನಮ್ದು ಇಷ್ಟ ಇಷ್ಟು ಉದ್ದ ಕೆಲಸ ಆಗ್ಬೇಕು, ಕಲ್ತಿದ್ದ ಈಟ ಇರ್ಬೇಕು, ಕೆಲಸ ಜಾಸ್ತಿ ಸಿಗ್ಬೇಕು ನಮ್ಗೆ, ನೌಕರಿ ದೊಡ್ಡದು ಸಿಗ್ಬೇಕು.
ಹ್ಮ್ ಹಾ ಹೌದ್ ನೋಡು, ಹೌದು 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 ಅಂತವು ಭಾರಿ ನೋಡೋದು. ಯಾವ್ದು ನೋಡೋಣ?
ನನಗ
ಯಾವ್ದು ನೋಡ್ತಿ? ಇಲ್ಲೇ ಗಿಡದಾಗ ಒಂದ್ ಹಗ್ಗ ಹಾಕು, ಹಾಕಿ.
ಏ ಅಣ್ಣ, ನಿನ್ಗೇನ್ ಗೊತ್ತೈತಿ ವಿದ್ಯೆ ಅಂದ್ರೆ ಏನ್ ಗೊತ್ತೈತಿ, ಸಾಲ ಅಂದ್ರೆ ಏನ್ ಗೊತ್ತೈತಿ ನಿನಗ? ನೀ ಓದಿನ?
ಹ್ಮ್ ತಮ್ಮ, ನಿಮ್ಮನ್ನು ನೋಡಿದನ್ನ.
ಈಗ ಹೆಂಗ್ ಗೊತ್ತ?
ಸಾಲಿ
ಹಾ
ಏ ಹೋಲ್ ಬಿಡ, ಅವ
ಅಂದ್ರೇನು?
ಅಲ್ಲ, ದೊಡ್ಡ ಓದ್ಯಾರಂಗ ಮಾತಾಡಕ್ ಆಗಲಿಂದ ಬಂತು ಕಿಸದ.
ಯಾಟಾರ ಸಾಲಿ ಕಲ್ತದ. ಏ ಹೋಲ್ ಬಿಡು,
ನನ್ನ ಮಾತು ಕೇಳ್ತಾನಂದ್ರ ಹೇಳ್ತಾನ ನಿಮ್ಗೆ.
ನೀ ಏನ್ ಓದಿ ನೀನ? ಅದನ್ನ ಹೇಳಿ ನೀನ ನೋಡ್ರ ಗೊತ್ತಾಗ್ತಿಲ್ಲ.
ನೀ ಏನ್ ಓದಿ ನಿನ್ಗೆ ಹೆಂಗ್ ಗೊತ್ತೈತಿ, ಹೋಗ ಸುಮ್ಮ ಹೋಗ.
ಎಮ್ ಎಸ್ ಸಿ
ಹಾ
ಏ ಇವ ಏ ಫೋನ್ ನಾನು
ಫೋನ್ಯಾಗ ತೋರಿಸ್ಲಿ.
ಓ ಗೋಪ, ನಾನು ಫೋನ್ ತೋರಿಸ್ತೀನಿ.
ತೋರಿಸ್ತೇನು, ಎಡಿಟ್ ಮಾಡ್ಕೊಂಬಂದ್ ಇಂತಾರ್ನೆಲ್ಲ ನಂಬಾರ್ದ.
ಹಾ ಹ್ಮ್
ಹೇಳೋದು ಅರ್ಥ ಮಾಡ್ಕೋ. ಚಿಕ್ಕನ ಕೈಯ ಬುದ್ಧಿ ಕೊಡಬೇಡ. ನಾನು ಒಬ್ಬ ಎಮ್ ಎಸ್ ಸಿ ಡಿಗ್ರಿ ಅನ್ನ.
ಹಿಂಗ್ಯಾಕದಿ ನೀನ?
ಹ್ಮ್ ಹ್ಮ್
ನನ್ ನನಗ ನಂಬಂಗಿಲ್ಲ ಇಂತಾರ್ನೆಲ್ಲ.
ಅದ ಅಂತ ನೋಡದ.
ನಾವು ಬಾಳ್ ಮಂದಿ ನೋಡಿ, ಏನಂತಾರ ಬಾಳ್ ಮಂದಿ ನೋಡಿ ಹೋಗ, ಎಣ್ಣೆ ಎಣ್ಣೆ ಗುಂಗ್ನಾಗ ಏನ ಮಾಡ್ಕೊಂಬಂದ್.
ಹ್ಮ್
ನಂಬುತ್ತೀವೋ ಬಿಡ್ತೀವೋ ನಿನಗೆ ಬಿಟ್ಟು ಕೊಟ್ಟಿರ್ತೀನಿ.
ಹ್ಮ್
ನಾ ಯಾಕೆ ನಿಮ್ಗೆ ಅರ್ಥ ಆಗಿ ಹೇಳಕ್, ಈ ಜಗದಾಗ ಮೊದಲು ಬರಾಕ್ ಹೋಗ್ಬೇಡ.
ಹಿಂಗಲ್ಲ ನೋಡೋಣ. ಮತ್ತೆ ಎಲ್ಲಿ ಬಂದ್ ಕುಂದಿರ್ಬೇಕ? ನಮ್ ನೆಮ್ಮದಿ ತಲೆ ಕೆಟ್ಟ ಬಿಡತ್ತ ಮನ್ಯಾಗೆಲ್ಲ ಭಯ ಕುಂತಾರಂಗ.
ಹ್ಮ್ ಇಲ್ಲಿ ತಲಿ ಇಲ್ಲಿ ತಲಿ ಕೆಟ್ಟೈತಿ.
ಹ್ಮ್
ನಾಳೆ ನಿಮ್ಮ ಮನೆತನ ಅನ್ನೋದು ಏನು ಅನ್ನೋದು ಆಕತ್ತ ಅನ್ನೋದು ನಿಮ್ಗೆ ಇನ್ನೂ ಗೊತ್ತಿಲ್ಲ. ಅರ್ಥ ಮಾಡ್.
ಏನಕ್ಕತಿ
ಏ ಅವನ ಹುಚ್ಚದ ಕೈಯಾಗ ಏನ್ ತಲೆ ಕೊಡ್ತೀವ ನಿಂದ?
ಈಗಿನ ಹೇಳಕ್ ನಾ ಹುಚ್ಚಾಗಿರ್ಬೋದು ನಿನಗೆ, ನಾಳೆ ಅರ್ಥ.
ಹೇಳಪ್ಪ ನೋಡೋಣ ಏನಂತ. ತಡಿಲೆ ಕೇಳೇ ಬಿಡೋಣ, ಕುಡುಕರು ಒಂದ್ಸಲ ಐಡಿಯಾ ಚಲೋ ಬರ್ತಾವಂತ.
ಹ್ಮ್ ಹೇಳ,
ಏನ್ ಕಲ್ತಿ ನೀನ ಅದನ್ನ ಹೇಳು.
ಎಮ್ ಎಸ್ ಸಿ ಡಿಗ್ರಿ ಫೋನ್ಯಾಗ ಐತಿ,
ಹ್ಮ್ ಹ್ಮ್ ಹ್ಮ್
ಫೋನ್ಯಾಗ ಐತಿ.
ಹ್ಮ್
ನಾ ಹೇಳೋದು ಅರ್ಥ ಮಾಡ್ಕೊ. ಫೋನ್ ಕೊಡು.
ನೀನ್ ಹೆಂಗ್ ನಂಬಕ್ ಬಾಬು? ಎಮ್ ಎಸ್ ಸಿ ಡಿಗ್ರಿ ಆಗೈತೆ ಅಂದ್ರ
ಅದೇ ಅದ ಫೋನ್ಯಾಗ ಐತಪ್ಪ
ನೀ
ಆ ಹುಚ್ಚ
ಅಂತಂದ್ರೆ.
ಫೋನ್ಯಾಗ ಗೂಗಲ್ದೊಳಗೆ ತೆಗಿ, ನನ್ನ ಐಡಿ ಐತಿ.
ಅಂತೆ.
ಅವಾಗ ನಿನಗೆ ಏನು ಅನ್ನೋದು ಅರ್ಥ ಆಕತಿ.
ಹಾ ಚೆಕ್ ಮಾಡೋಣ ತಡಿ, ಫೋನ್ಯಾಗ ಐತನ ಅಂತ ನೀವು.
ಡಬಲ್ ಸಿಕ್ಸ್ ಡಬಲ್ ತ್ರೀ
ತಡಿ ತಡಿ, ಐಡಿ ಚೆಕ್ ಮಾಡೇ ಬಿಡ್ತೀನಿ ನಾನೀಗ.
ಅವ ಆಮೇಲೆ ನೀವು ಇಬ್ರು ಮಾತಾಡೋಂತೀರಿ.
ಹೆಸರೆಲ್ಲ ನೀವು ಗೊತ್ತಾಕತ್ತ ಮುಲ್ಲ. ಹ್ಮ್ ಐಡಿ ಹೇಳ.
BASAVARAJ INCHAL
ಹಾ ಈ ಹೌದಲ್ಲಿ ನೀನ್ ನೋಡ್ಲಿ ಕೋಟ್ ಗಿಟ್ ಕೋಟ್ ನೋಡಿ, ಒಂದು ಡ್ರೆಸ್ ಕೋಡ್ ನೋಡಿದ ಕಾಲೇಜಿದ್ದ.
ಏನೈತ
ಏ ಎಡಿಟ್ ಮಾಡ್ಸ್ಯಾನು ಯಾವನ ಕಡೆ?
ಈ ಅವಾರ್ಡ್ ನೋಡಿದೆ, ಅವಾರ್ಡ್ ತಗೊಂಡಿದ್ದ.
ಏ ನಿನ್ಗೆ ಹೆಂಗ್ ಗೊತ್ತೈತಿ ಅವ ಯಾರ ಕಡೆ ಎಡಿಟ್ ಮಾಡ್ಸ್ಯಾನು?
ಯಾವ ಯೂನಿವರ್ಸಿಟಿ ಏನೆಲ್ಲ ಐತಿ ಇಲ್ಲಿ.
ಈ ಅಣ್ಣ ಏನಿದು ಅವಾರ್ಡ್ ಗಿವಾರ್ಡ್ ಐತಿಲ್ಲ, ಫೋಟೋಕ್ಕಿಲ್ಲ.
ಹ್ಮ್ ತಮ್ಮ, ನಾವು ಕೆಟ್ಟ ಪರಿಸ್ಥಿತಿ ಒಳಗ ತಮ್ತವು.
ನೀನ್ ನಂಬ್ತ್ಯಾ?
ಏ ಐಡಿಲ್ಲ ಎಲ್ಲ ಹಾಕ್ಯಾನ ನೋಡಿಲ್ಲ ಯೂನಿವರ್ಸಿಟಿನಾಗದು.
ನೀನ
ಈಗ ನಾನು ಮಾಡಿ ತೋರ್ಸದ ನಿನಗ ಹಂಗ?
ಮಾಡಿ ತೋರಿಸ್ತೀಯ?
ಅವೆಲ್ಲ ಫೇಕ್ ಮರೆ, ಅಂತವೆಲ್ಲ ನಂಬಾರ್ದ. ಅವ್ ಯಾರ್ಯಾರು ಹೇಳ್ತಾರ, ಅವ್ ನಮ್ ಕಡೆ ರೊಕ್ಕ ಜಗ್ಗಾಕ ಹಂಗ ಮಾಡಾತನ ಕುಡ್ಯಾಕ.
ನೀ ನಂಬತ್ತೀವ ಬಿಡ್ತೀವ? ನಂಗೆ ರೊಕ್ಕ ಬೇಕಾಗಿಲ್ಲ
ತೋ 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 ತೋ
ಹೋಗ್
ಮಾರಾಯ, ನಿನಗ ಬೇಕನ?
ಹಾ ಏ
ನಮ್ ಕಡೆದ್ದ ಕುಡ್ಯಾಕ
ನಿನಗ ಬೇಕನ?
ರೊಕ್ಕ ಕೊಡಂಗಿಲ್ಲ ಮತ್ ನಾನ.
ನೀವು ಜಗ
ನಿನಗ ಬೇಕನ ರೊಕ್ಕ?
ಅಲ್ವಾ ನಾ ಅವಾರ್ಡ್ ಇಲ್ಲಿ ನೋಡಿದೆ, ಅವಾರ್ಡ್ ತಗೊಂಡಿಲ್ಲ ಇದು.
ನಾ ಹೇಳೋದ್ರಾಗ ಅರ್ಥ ಐತಿ, ಭಾಳ ಸ್ಪೀಡ್ ಒಯ್ಬೇಡ್ರಿ.
ಹ್ಮ್ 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 ಅಲ್ಲ ನಾ ಈಗ
ಅಲ್ಲಿ ಅಣ್ಣ ಒಂದು ಬ್ಲೂ ಅನ್ನ ಇದು ಐತ್ ನೋಡ.
ಹೇಳೋದು ಅರ್ಥ ಮಾಡ್ಕೊರಿ.
ಹ್ಮ್
ಇಲ್ಲಿ ಬಂದವರೆಲ್ಲ ಹಾಳಾಗಿ ಹೋಗಿದಾರ.
ಹ್ಮ್
ನಿಮ್ ಜೀವನ ಏನೋ, ನಿಮ್ಮ ತಂದೆ ತಂದೆ ತಾಯಿ ಏನೋ ಅನ್ನೋದನ್ನು ತಿಳ್ಕೊರಿ.
ಎಲ್ಲಿ ಬಂದಾರು?
ಹ್ಮ್
ನಾ ಎಷ್ಟೋ ಮಂದಿಗೆ ಹುಡುಗರಿಗೆ ಬುದ್ಧಿ ಹೇಳಿದ್ದೇನೆ.
ಹ್ಮ್
ನಾ ಇಲ್ಲಿ ಬಂದ್ ಹತ್ತೇನೆ ಅಂತ ಅಂದ.
ನಿಮ್ ಖರ್ಚ ಏನ್ ಮಾಡ,
ಹ್ಮ್
ನಾ ಏನ್ ನಾ ಏನ್ ಮಾಡ್ತಾನ ನಿಮ್ಗೆ ಅದಾರ ಗೊತ್ತೈತಿ.
ಎಣ್ಣೆ ಹೊಡ್ಯಾತಿ, ಎಣ್ಣೆ ಹೊಡೆದ್ ಬಂದ್ ನಿಂತಿ.
ಹ್ಮ್ ಅಂತ ಎನ್ನಿಡ ಬಂದ್ ನಿಂತೇನ್ ಬಿಡೋಣ.
ನಾ ಎಣ್ಣೆ ಹೊಡೆದಿರ್ಬೋದು,
ಹ್ಮ್
ಹ್ಮ್
ಲಾಸ್ಟ್ ನೀನು ಈ ಸ್ಟೇಜಿಗೆ ಹೋಗಬೇಕಲ್ಲ.
ನಾ ಹೋಗಂಗಿಲ್ಲ, ನನ್ ಮ್ಯಾಲ ನಂಬಿಕೆ ಐತಿ ನಾನು.
ಏ ಹೋಗುದಿಲ್ಲ ನಾವು. ಹ್ಮ್
ನೀ ಎಣ್ಣೆ ಹೊಡಿದಿಲ್ಲೋ, ಇದನ್ನ ಮಾಡಿದ ಮ್ಯಾಗಾರ ನಿಂದ ನಿನಗ ಅರಿವು ಆಗ್ಬೇಕಲ್ಲ.
ಹ್ಮ್ ಹ್ಮ್
ಅರ್ಥ ಆಗತೈತಿ. ನಾ ಯಾಕೆ ಹೇಳತ್ತೇನಂದ್ರ, ಇಲ್ಲೇ ಕೆಟ್ಟ ಜಾಗ, ನಾ ಕೆಟ್ಟಿರ್ಬೋದ, ನಮ್ಮಂತಾರ ನಿಮ್ಮನ್ನ ಕೆಡಿಸ್ತಾರ ಇಲ್ಲಿ ಬಂದು.
ಹ್ಮ್ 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 ಹ್ಮ್
ಇಂಥ ಜಾಗದಾಗ ಬರಾಕ್ ಹೋಗ್ಬೇಡ.
ಹ್ಮ್ ಆಯ್ತಣ್ಣ, ಆಯ್ತು ಬಿಡಣ್ಣ.
ನಾ ಇಷ್ಟ ಹೇಳೋದು. ನಾ ಕೆಟ್ಟದಂತ ಏನು ಹೇಳತ್ತಿಲ್ಲ.
ಹ್ಮ್ ಆಯ್ತು ಬಿಡಣ್ಣ.
ನಿಮ್ಮನ್ನ ನಂಬಿ ನಿಮ್ಮ ತಂದೆ ತಾಯಿ ಎಷ್ಟೋ ರೊಕ್ಕ ಕೊಟ್ಟು ಕಳ್ಸಾಕ ಕಲ್ಸಾಕ ಇಲ್ಲಿ ಕಳ್ಸಿದಾರ, ಉಡಾತನ ಮಾಡಕ್ಕಲ್ಲ.
ಹ್ಮ್ ಹ್ಮ್
ಉಡಾತ ಅದರಂತೂ ನಾ ಹೇಳತ್ತಿಲ್ಲ ನಿಮಗೆ.
ಹ್ಮ್
ಯಾವ್ದ್ರ ಬೆನ್ನು ಹತ್ತಾಕ ಹೋಗ್ಬೇಡ್ರಿ.
ಹ್ಮ್ ಹ್ಮ್
ಆದಷ್ಟು ಶಿಕ್ಷಣವನ್ನು ಕಲಿಯಾಕ ಮುಂದೆ ಹೋಗ್ರಿ ಅನ್ನೋದು ನನ್ನ ವಿಚಾರ.
ಹ್ಮ್ ಹ್ಮ್ ಹ್ಮ್
ಅದನ್ನ ಬಿಟ್ಟರೆ ನನಗೇನಿಲ್ಲ. ನಿಮ್ಮ ಇನ್ನು ಮುಂದೆ ಬಿಟ್ಟಿದ್ದ ನಿಮಗ.
ಈಗ
ಏ ಹೊಡಿತೇನೆ ಸುಮ್ಮನೆ ನಿಂದಿರ್ಲೆ. ಅಣ್ಣ ಏನ ಹಾಕುಂತ ಕೇಳಾಕುಂತಿಲ್ಲ ನೀನ, ಅದೆಲ್ಲ ಹೋಗ್ಕೊಂತ
ಇಂತಾರ ನಮ್ಮೂರಾಗ ಬಾ, ನಿನ್ಗೆ ಎಟ್ ಮಂದಿ ನಮ್ಮೂರಾಗ ನಿನಗ ಗೊತ್ತಿಲ್ಲ.
ಕಿಸಬಾಯಿ ಅವ್ರ ಕಿಸಬಾಯಿ. ಈಗ ಕೇಳಲ್ಲ ಅಣ್ಣ ಏನ ಅಂದಿಲ್ಲ ಕೇಳಿ ಮೊದ್ಲ ಏನತ್ತನ
ತಮ್ಮ,
ಮಲ್ಯ ಹೆಂಗ್ ಎತ್ತಿದ್ನ ಇವನಂಗ ಮಲ್ಯ ಇದ್ದಿದ್ದಿಲ್ಲ.
ಹೇಳಿ ನೀನ.
ನಿಮ್ಮ ಮನ್ಯಾಗ ಹಂಗ ಒಂದು ಉದಾಹರಣೆ ಹೇಳ್ತೀನಿ.
ಹ್ಮ್
ತಂದೆ ತಾಯಿ ರೊಕ್ಕ ಕೊಟ್ಟ ಎಲ್ಲಾ ಕೊಟ್ಟ ನಿನ್ನ ಬಿ ಸಿ ಎಮ್ ಹಾಸ್ಟೆಲ್ ಇಟ್ಟ ಎಲ್ಲ ತ
ಎಲ್ಲಾರು ತಂದೆ ತಾಯಿನ ಕೊಡ್ತಾರ, ಬ್ಯಾರೆದಾರ ನೀ ನೀ ಏನ್ ಕೊಡ್ತೀನ ತಂದು?
ನಾ ಏನ್ ಹೇಳ್ತಾನೋ ಕೊಡೋದು ಅಲ್ಲ. ನಾ ನಾ ಹೇಳೋದ್ರಾಗ ಅರ್ಥ ತಿಳ್ಕೊದಂದ್ರ ಹೇಳ್ತಾನ. ಕೊಟ್ಟ ಹ್ಮ್ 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 ಎಲ್ಲಾ ಕೊಟ್ಟು ನೀನು ಕಳ್ಸಿದಾರ.
ಹಾ ಹೇಳಣ್ಣ, ನೀನ ಏನ ಹೇಳಾಕುಂತ ಹೇಳ, ನಿಂದಾರ ಮಾತು ಮುಗಿಸ್ಬಿಡ್ತೀನಿ ಹೇಳ. ಹ್ಮ್
ನಾ ಒಂದ್ ಹೋಟೆಲ್ದಾಗ ಎದ್ದು ಕಲ್ತನ್ ಸಾಲಿ.
ಹ್ಮ್ ಹ್ಮ್
ಯಾಕ ಬಿಕಾರಿ ಆಗಿದ್ದೇನ?
ನೀ ಬಿಕಾರಿ, ನಿನ್ನ ದೃಷ್ಟಿಯೊಳಗೆ ಬಿಕಾರಿನ ಅಂತ ತಿಳ್ಕೊಂಡ.
ಯಾವ ಯಾವ ಹುಡುಗಿಯಿಂದ ಬಿದ್ದಿದ್ದಿ?
ಹ್ಮ್ ಸುಮ್ಮನಿರ್ಲಿಪ್ಪ, ಅಣ್ಣ ಸೀರಿಯಸ್ ಆಗಿ ಏನ ಹೇಳಾಕುಂತಾನ, ಏನೇ ಹೇಳಾಕುಂತಾನದ ಸುಮ್ಮನಿರ.
ಆ ಹುಡಿ ನಿಂಗ ಅರ್ಥ ಆಕ್ಕತ್ತಂದ್ರ ಮಾಡ್ಕೋ. ಸೀರಿಯಸ್ ಆಗಿ ಹೇಳುವಾಗ ಸೀರಿಯಸ್ ಆಗಿ ತಿಳ್ಕೊ.
ಆ ಹೋಟೆಲ್ನಾಗ ಬಿದ್ದ, ಈ ಹೋಟೆಲ್ನಾಗ ಕೆಲಸ ಮಾಡ್ಯಾನ ಅಂದ್ರ ಯಾವ ಹುಡುಗಿಯಿಂದ ಬಿದ್ದಾನ, ಅದಕ್ಕೆಲ್ಲ ರೊಕ್ಕ ಖಾಲಿ ಆಗ್ಯಾವ, ಅದಕ್ಕೆ ಹೋಟೆಲ್ನಾಗ ಅದಾನ.
ಆದ್ ನಿನಗ ಯಾರು ಅಲ್ಲ. ನೀನ
ಯಾಕೆ ಕಟ್ಟಿತೆ ನೋಡಿ ನೀನು ಬೆಕ್ಕ ಮುರಿತೆ ನೋಡಿ ಸುಮ್ಮನಿರ್ಲ ಅಂದ್ರ.
ಹೇಳು ಹೇಳು.
ಹ್ಮ್
ನೀನ ಒಂದ್ ಕಡೆ ಕೆಲಸ ಮಾಡಿ ಬುಕ್ ತಗೊಂಡ್ ಬಂದ ಸಾಲಿ ಕಲಿ, ಆತರ ಮೈಮಾ ಏನ್ ಅನ್ನೋದು ತಿಳಿತಿ.
ಹ್ಮ್ ಹಂಗಾರ ನಮ್ಮ ಅಪ್ಪ ಕಾಲ್ ಮಾಡಿ ತೋತಾನ.
ಹ್ಮ್
ಹಂಗೆಲ್ಲ ಹಂಗ ಮಾಡ್ಬೇಡ.
ನಮ್ಮನ್ಯಾಗ ಕಳ್ಸುದಿಲ್ರಿ ಅನ್ನಾರ, ನಮ್ಮನ್ಯಾಗ ಕಳ್ಸುದಿಲ್ರಿ.
ಹ್ಮ್ ಅಲ್ಲ, ಒಂದ್ ಅರ್ಥ ಹೇಳಿದೆ ನಿಮಗ ನಾ.
ಹಾ ಆಯ್ತು ಆಯ್ತು ಹೇಳ್ರಿ ಹೇಳ್ರಿ ಹೇಳ್ರಿ.
ಓದಾಕ ಕಳ್ಸ್ಯಾರ ನಮ್ಮ ಅಪ್ಪ.
ಓದಾಕನ ಏನಪ್ಪ, ನಿನ್ನಂಗ ಇದ್ದಾಗ ನಾನು ಒಂದೊಂದ್ ಹೋಟೆಲ್ದಾಗ ಅಲ್ಲಿ ಬಾರ್ ಅಂಗಡಿ ಎಲ್ಲೋ ಒಂದ್ ಕೆಲಸ ಮಾಡಿದಾನ ನಾನು ಮಾಡಿ ಕಲಿಸ್ತೇನೆ.
ಹ್ಮ್ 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 ಹ್ಮ್
ಇಲ್ಲಿಗೆ ಬಂದವು ನಿಮ್ಗೆ ಏನ್ ನಾ ಕೆಟ್ಟದ್ ಹೇಳಕ್ ಹೋಗ್ತಿಲ್ಲ.
ಹಾಂ ಅಣ್ಣ ಹಾಂ ಅಣ್ಣ.
ಈ ಜಗದಾಗ ರೊಕ್ಕಲ್ಲ, ಇಲ್ಲೆಲ್ಲ ದಾರುಡುಕೋರು ಮುಟ್ಟಾಳ್ರು ಭಾಳ ಮಂದಿ ಅದಾರ.
ಹ್ಮ್ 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 ಹ್ಮ್
ನಿಮ್ಮಂಥವ್ರು ಹಾಳಾಗಬಾರ್ದು ಅನ್ನೋದು ಉದ್ದೇಶ ಆಗ್ಯಾದ.
ಹ್ಮ್
ಚಂದಾಗಿ ಓದ್ಕೋದು ಬಿಡುದು ನಿಮಗೆ ಬಿಟ್ಟು ಕೊಟ್ಟ ವಿಷಯ.
ಇಲ್ಲಣ್ಣ.
ಮುಂದೆ ನಿಮ್ಮ ಹಣೆ ಬರ ನಿಮಗೆ ಬಿಟ್ಟು ಕೊಟ್ಟದ್ದು.
ಹಾ. ಹ್ಮ್.
ನಿಮ್ಮ ತಂದೆ ತಾಯಿ ನಿಮ್ಗೇನು ಪಾಪ ಏನೋ ಕನಸು ಕಂಡಾರ, ಅದನ್ನ ನೆನಸು ಮಾಡ್ತಾರೋ ಬಿಡ್ತಾರೋ ನಿಮ್ಗೆ ಗೊತ್ತಿಲ್ಲ.
ಹ್ಞೂ ರೀ. ಹಾಂ ರೀ ಅಣ್ಣ.
ರೈಟ್, ನಾ ಇಲ್ಲಿಂದ ನಾ ಹೋಗ್ತೀನಿ.
ಹಾಂ ಅಣ್ಣ.
ನೀನು ನೀವು ಏನೋ ನನ್ನ ಬಗ್ಗೆ ಕೆಟ್ಟ ತಿಳ್ಕೊಂಡ್ರೆ ತ
ಏ ಯಾಕೆ ತಿಳ್ಕೊಂಡ್ ಬಿಡಣ್ಣ, ಚಲೋ ಮಾತು ಹೇಳಿದಿ ನೀನು.
ಆಯ್ತು ಆಯ್ತು. ಏ ಒಂದ ಒಂದ ವಿಷಯ ಅಣ್ಣ, ನೀ ಎಷ್ಟು ವರ್ಷ ಇಲ್ಲಿ?
ಚಲೋ.
ತಮ್ಮ, ನಾ ಬಾರ್ ಅಂಗಡಿಯಾಗ ಮ್ಯಾನೇಜರ್ ಆಗಿ ನಾ ಹತ್ತು ವರ್ಷ ಆತು.
ಏ ಅಲ್ಲಿ ಅಲ್ವಾ, ಇದ್ರ ಧಾರವಾಡದಾಗ ಬಂದ್ ಎಷ್ಟು ವರ್ಷ ಆತು?
ಹ್ಞೂ, ಎಂಟು ವರ್ಷ ಆತು.
ಹೌದಾ?
ಹ್ಞೂ,
ಯಾವ ಕಾಲೇಜ್ನಾಗ ಹುಡುಗ್ಯಾರ ಚಲೋ ಇರ್ತಾರೆ, ಯಾವ ಪ್ರೈವೇಟ್ನಾಗ ಚಲೋ ಇರ್ತಾರ, ಗೌರ್ಮೆಂಟ್ನಾಗ ಚಲೋ ಇರ್ತಾರ?
ನಿನಗೆ ಹುಡುಗ್ಯಾರು ಬೇಕೋ ತಂದೆ ತಾಯಿ ಬೇಕು?
ನನಗೆ ಇಬ್ರು ಬೇಕು.
ಹ್ಞೂ, ಇಬ್ಬರು ಬೇಕಂದ್ರೆ ಒಬ್ರನ್ನ ಕಳ್ಕೊಬೇಕಾಕತ್ರಿ, ಒಬ್ರನ್ನ ಪಡ್ಕೋಬೇಕಾಕತಿ. ಹೆಂಗೆ ಕರೆಕ್ಟ್ ಸರ್?
ಹ್ಮ್ ಹ್ಮ್ ಹ್ಞೂ
ನನಗೆ ಎರಡು ಬೇಕು.
ಎರಡೂ ಬೇಕಂದ್ರೆ ಒಂದು ಟೈಮ್ದಾಗ ಎರಡೂ ಸಿಗುದಿಲ್ಲ.
ಫುಲ್ ಹ್ಮ್ ಹ್ಮ್
ನಿನ್ನ ಪುರ್ತಕ್ಕೆ ನೀನ ಏಕಾಂಗಿಯಾಗಿ ಹೋಗಿಬಿಡು.
ಹ್ಮ್.
ಯಾವ್ದು ಬೇಕು ನಿನಗೆ?
ನಾವೆಲ್ಲ ಟೆಂತ್ ಅವೆಲ್ಲ ಮಾಡಿ ಇಂಥವೆಲ್ಲ ಮುಗಿಸ್ ಬಂದೇವ್ ಬಿಡು.
ಒಮ್.
ನೀನ್ ನಿನ್ನಂಗ.